ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲ್ದು ಒಂದು ಟಾಟಾ ಇಂಡಿಕಾ ವಿಸ್ತ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಎರಡು ಸಾವಿರದ ಹತ್ತರ ಮಾಡಲ್, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಏನಾದರೂ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಟಾಟಾ ಇಂಡಿಕಾ ವಿಸ್ತಾ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿರಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಆಮೇಲೆ ನೀವು ಬೇಕು ಅನಿಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇಂಡಿಕಾ ವಿಸ್ತಾನದು?
ಹೌದು ಸರ್.
ಓಕೆ, ಯಾವ್ದು ಮಾಡಲು?
ಎರಡು ಸಾವಿರ ಹತ್ತು ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಹಾಂ.
ಎಷ್ಟು?
Registration sir.
ಅಲ್ಲ, ಓನರು ಎಷ್ಟಾಗಿದ್ದಾರೆ ಈಗ? ನೀವು ಎಷ್ಟನೇ ಓನರು?
ಐದು ಓನರ್ ಆಗಿದೆ ಸರ್.
ಈಗ ತಗೊಳ್ಳೋರು ಆರಾ?
ಹಾಂ, ತೊಳೋರು ಆರು ಸರ್.
ಓಕೆ, ಡೀಸೆಲ್ ಗಾಡಿನಾ?
ಹಾಂ ಸರ್, ಡೀಸೆಲ್ ಗಾಡಿ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ಗಾಡಿ?
Kilometre sir approximately one one sixty ಏನು ಆಗಿದೆ ಸರ್.
ಓಕೆ, ಒಂದು ಲಕ್ಷದ ಅರವತ್ತು ಸಾವಿರ ಆಗಿದೆ.
ಹಾಂ, ಆ್ಯಕ್ಚುಲಿ ನೋಡೀನಿ ಸರ್ ನಾನು ಕನ್ಫರ್ಮೇಷನ್.
ಹ್ಞೂ ಓಕೆ.
ಅಷ್ಟು ಆಗಿದೆ ಸರ್.
ಸರಿ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
ಟೈರ್ ಸರ್ ಮೊನ್ನೆ ಹಾಕ್ಸಿದ್ದೀವಿ ಸರ್, ಟೈರ್ ಚಲೋ ಇದೆ ಸರ್. ನೈಂಟಿ ಪರ್ಸೆಂಟ್ ಇರ್ಬೋದು ಸರ್ ಟೈರ್ ನಾಲ್ಕು.
ನಾಲ್ಕು ನಾಲ್ಕು ಹಾಕ್ಸಿದ್ರಾ?
ಹಾಂ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಅಂತ ಸರ್.
ಓಕೆ, ಒಳಗಡೆ ಏನೇನು ಬರುತ್ತೆ sir? A C, power steering, power window ಏನೋ ಬರ್ತಾವಾ?
Sir, A C working sir.
ಹಾಂ.
ಪವರ್ ಸ್ಟೀರಿಂಗ್ ಇದೆ ಸರ್.
ಹಾಂ.
ಮ್ಯಾನ್ಯುವಲ್ ವಿಂಡೋ ಇದೆ ಸರ್.
ಹಾಂ, ಪವರ್ ವಿಂಡೋ ಬರಲ್ಲ.
ಪವರ್ ವಿಂಡೋ ಬರಲ್ಲ ಸರ್, ಇಲ್ಲ ಸರ್.
ಓಕೆ, ಕಂಡೀಷನ್ ಹೆಂಗಿದೆ sir engine?
Condition okay sir, check ಮಾಡಿದ್ರೆ ಇದು ಗೊತ್ತಾಗ್ತದೆ ಸರ್, ಓಕೆ ಕಂಡೀಷನ್ ಆಗಿದೆ ಸರ್.
ಹಾಂ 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 ಬಾಡಿಲೇನು ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ ಸರ್, ಅಂಥದ್ದು ಏನೂ ಇಲ್ಲ ಸರ್.
ಹಾಂ
ಸ್ವಲ್ಪ ಏನಾರ ಹಿಂಗೆ ಸ್ಕ್ರ್ಯಾಚಸ್ ಅವ ಸರ್, ಡೆಂಟ್ ಇಲ್ಲ, ಸ್ಕ್ರ್ಯಾಚಸ್ ಇರ್ಬೋದು ಸರ್. ಅಂದ್ರೆ ನಿತ್ತಲ್ಲಿ ಗಾಡಿ ಮಕ್ಕಳು ಯಾರು ಸ್ಕ್ರ್ಯಾಚ್ ಹಾಕಿದ್ದಾರೆ ಅಷ್ಟೇ.
ಹ್ಞೂ ಓಕೆ, ಒರ್
ಅದು ದೊಡ್ಡ ಡೆಂಟ್ ಗಿಂಟ್ ಏನೂ ಇಲ್ಲ ಸರ್.
ಒರಿಜಿನಲ್ ಪೇಂಟಲ್ಲಿ ಇದೆಯಾ?
ಹಾಂ, ಒರಿಜಿನಲ್ ಇದೆ ಸರ್. ಇನ್ನೂ ತನಕ ಅದು ಏನು ಪೇಂಟ್ ಮಾಡಿಸಿಲ್ಲ, ಅದೇ ಇದೆ ಸರ್.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ?
ಹಾಂ, ಎಲ್ಲ ಚಲೋ ಇದೆ ಸರ್.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಸೀಟ್ ಕವರ್ ಚೆನ್ನಾಗಿದೆ ಸರ್. ಮತ್ತು ಒಳಗೆ ಸಿಸ್ಟಮ್ ಇದೆ ಸರ್.
ಹಾಂ.
ಪ ಟೇಪ್ ಸಿಸ್ಟಮ್ ಇದೆ ಸರ್.
ಓಕೆ, ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹ್ಞೂ. ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಲ್ಲ ಸರ್, ಅಷ್ಟೇ ಇದೆ ಸರ್. ಟೇಪ್ ಒಂದೇ ಐತೆ ಸರ್, ಉಳ್ಕಿದೆಲ್ಲ ಆ್ಯಸ್ it is ಏನಿದೆ ಅಷ್ಟೇ ಇದೆ.
ಓಕೆ ಓಕೆ ಈಗ ಎರಡು ಸಾವಿರದ ಹತ್ತರ ಮಾಡಲು ಐದು ಓನರ್ ಅಲ್ವಾ ಆಗಿರೋದು?
ಹೌದು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಈಗ ನೋಡ್ಬೇಕು ಸರ್, ನಾವು ಒನ್ ಫಿಫ್ಟಿ ಅಂತ ಹೇಳತ್ತೀವಿ ಸರ್.
ಹ್ಞೂ
ಅದು ಏನು ಬೈಟಕ್ ಮ್ಯಾಗ ಏನಾದರೆ ಏನು ಮುಂದಿನವ್ರು ಇಂಟ್ರೆಸ್ಟ್ ಇದ್ದರೆ ಏನು ಮಾಡಿ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಮಟ್ಟ ಇದಾವೆ ರನ್ನಿಂಗು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ sir, up to twenty five ತನಕ ಇದೆ ಸರ್.
ಯಾವ್ದು, ಎಫ್ ಸಿನಾ ಇನ್ಸೂರೆನ್ಸಾ?
F C sir.
F C twenty five ಅಂದರೆ ಯಾವ ಮಂತಲ್ಲಿ?
Twenty four March sir.
Twenty five March.
ಹಾಂ, ಟ್ವೆಂಟಿ ಫೈವ್ ಮಾರ್ಚ್.
ಹಾಂ, ಮಾರ್ಚ್ ಅಂದರೆ ಇನ್ನೊಂದು ಇನ್ನೊಂದು ನಾಲ್ಕು ಐದು ತಿಂಗಳು.
ಇಲ್ಲ, ನಾಲ್ಕು ತಿಂಗಳು ಸರ್. ಹಾಂ, ನಾಲ್ಕು ತಿಂಗಳು, ನಾಲ್ಕು ತಿಂಗಳು ಸರ್.
ಹ್ಞೂ Okay, insurance?
Insurance ಇದೆ ಸರ್.
ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Bijapur ಸರ್.
Bijapur ಸಿಟಿನಾ ಏನು ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ಇಲ್ಲ ಸರ್, Bijapur ಮೇನ್ ಸಿಟಿ ಇದೆ ಸರ್.
ಓಕೆ, ಈಗ ಒಂದೂವರೆ ಹೇಳ್ತಿದ್ರ ಗಾಡಿ ರೇಟು?
ಹಾಂ ಸರ್, Bijapur ರೈಲ್ವೆ ಸ್ಟೇಷನ್ನಾಗೆ ಇರೋದು ಸರ್ ಗಾಡಿ.
ಹ್ಞೂ
ರೈಲ್ವೆ ಸ್ಟೇಷನ್ನಾಗೆ ನಮ್ಮ ಮನೆ ಬರೋದು ಸರ್, ಅಲ್ಲೇ ಬಿಜ ಬಿಜಾಪುರದಾಗ.
ಓಕೆ, ಹಾಂ ಹಾಂ
ಇಲ್ಲಿ ಬಂದು ಕಾಂಟ್ಯಾಕ್ಟ್ ಬಂದಿದ್ರೆ ಸ್ಟೇಷನ್ ಬಲ್ಲಿ ಅಲ್ಲೇ ಬಂದೇ ಭೇಟಿ ಸರ್.
ಸರಿ ಸರ್, ಈಗ ಒಂದೂವರೆ ಲಕ್ಷ ಹೇಳ್ತಿರಲ್ಲ, ಏನು ಕಡಿಮೆ ಆಗುತ್ತೆ ಇನ್ನು?
ಆಗ್ತೈತೆ ಸರ್, ಆಗ್ತೈತೆ ಸರ್.
ಹ್ಞೂ, ಯಾಕಂದರೆ ಐದು ಓನರ್ ಅಲ್ವಾ?
ಹೌದು ಸರ್, ಹೌದು.
ಕಮ್ಮಿ ಮಾಡಿಕೊಡಿ, ಓಕೆನಾ?
ಹಾಂ ಸರ್, ಅದು ಇದೇ Bijapur ಲೋಕಲ್ ಪಾಸಿಂಗ್ ಇದೆ ಸರ್, ಕೆ ಟ್ವೆಂಟಿ ಏಟ್.
ಹಾಂ ಹಾಂ ಓಕೆ okay okay contact number ಇದೇನಾ?
ಇಲ್ಲೇ ಪಾಸಿಂಗ್ ಆಗಿದೆ ಗಾಡಿ, ಇಲ್ಲೇ ಇದೆ. ಹಾಂ ಸರ್, ಇದೆ ಸರ್, ಇದೇ ನಂಬರ್ ಸರ್.
ಸರಿ ಸರ್, ಆಯ್ತು. ಕೇಳಿಸ್ಕೊಂಡಿಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಬೇಕಾದ್ರೆ ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಅವ್ರು ಹೇಳಿರೋ ರೇಟಿಗೆ ಯಾರೂ ತೊಗೊಳ್ಳಲ್ಲ, ಹಂಗಾಗಿ ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರು. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ, ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು vista ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.